ಈಗ ನಮ್ಮ ಐವತ್ತು ವರ್ಷ ಆದ್ಮ್ಯಾಗ ಕಾಲು ನೋವು ಬರ್ತಾವೆ ರೀ, ಎಲ್ಲ ಕೈ ನಡುಗ್ತಾವೆ. ಅವ್ರಿಗೆಲ್ಲ ಸ್ವಲ್ಪ ಪಿಂಚಣಿ ಟೈಪ್, ಗೌರ್ಮೆಂಟ್ ಪಿಂಚಣಿ ಟೈಪ್ ಮಾಡಿಕೊಡ್ರಿ. ಮತ್ತು ಅಂಗಡಿಗೆ ಲೋನ್ ಗೀನ್ ಕೊಡ್ರಿ. ಬ್ಯಾಂಕ್ ಅವ್ರಿಗೆ ಹೋದ್ರೆ ಬ್ಯಾಂಕ್ ಅವರು ಬಡ್ಡಿ ಭಾಳ ಕೇಳ್ತಾರೆ. ಮುದ್ರಾ ಲೋನ್ ಅಂತ ಕೊಡ್ತೀವಿ ಸರ್, ಅವರು ಆದವ್ರಿಗೆ ಆಗ್ತಾವ್ರಿ, ಆಗ್ಲಾರ್ವ್ರಿಗೆ ಆಗೋದಿಲ್ಲ ಅವು. ಅದಿದ್ರೆ ಲಕ್ ಹೊಡ್ದಂಗೆ ರೀ ಅದು. ಅದಕ್ಕೆ ಈಗ ಎಲ್ಲರಿಗೂ ಕಾ ನಮ್ಮ ಕಟಿಂಗ್ ಶಾಪ್ ಕಾರ್ಮಿಕರು ನಾವು ಉದ್ಯೋಗ ಆಧಾರ ಮಾಡಿಸಿ ಅದ್ರ ಮ್ಯಾಗ ಲೋನ್ ಕೊಟ್ರೆ ನಮ್ಗೆ ಚಲೋ ಆಗ್ತೈತೆ. ಹಳೆ ಹಳೆ ಅಂಗಡಿ ಎಲ್ಲ ಸ್ವಲ್ಪ ಫರ್ನಿಚರ್ ಮಾಡ್ತೇವೆ. ಇಲ್ಲಿ ಬಿ ಆರ್ ಇಂತ್ರ ಮುಂದೆ ಚಲೋ ಚಲೋ ಮಾಡೋ ಅಂತಾರೆ ರೀ, ನಾವು ಸ್ವಲ್ಪ ಚಲೋ ಮಾಡ್ತೇವೆ, ಎ ಸಿ ಟೈಪ್ ಮಾಡ್ತೇವೆ ಅಂತ. ನಮ್ಗೆ ಚಲೋ ಮಾಡೋ ಅಂತಾರೆ ಅಂತ ಸಂತೋಷ ಲಾಡ್ ಹೇಳೋ ಅಂತಾರೆ. ಈಗ ನಾವು ಕಾರ್ಮಿಕ ಕಾರ್ಡ್ ಮಾಡಿಸ್ತೇವೆ ರೀ, ನಮಗೂ ಅನುಕೂಲ ಮಾಡಿಕೊಟ್ರೆ ನಾವು ಮಾಡಿಸ್ತೇವೆ ರೀ ಕಾರ್ಮಿಕ ಕಾರ್ಡ್. ಈಗ ಮಾಡ್ಸಿದ ಮ್ಯಾಗ ಅದ್ರ ಬಗ್ಗೆ ಮಾಹಿತಿ ಹೇಳ್ಯಾರ, ಸ್ವಲ್ಪ ಮಂದಿ ಹೇಳ್ಯಾರ ಚಲೋ ಮಾಡೋ ಅಂತಾರೆ ಸಂತೋಷ ಲಾಡ್ ಅಂತ. ಇದು ನಾವು ಹೇಳಿದ ಸ್ವಲ್ಪ ಏಜ್ ಆದವ್ರಿಗೆ ಕೈಕಾಲು ನೋವು ಅಂತಲ್ರಿ, ಅವ್ರಿಗೆ ಪಿಂಚಣಿ ಟೈಪ್ ಮಾಡಿಕೊಟ್ರೆ ಅನುಕೂಲ ಆಕೈತಿ. ಲೋನ್ ಗೀನ್ ಕೊಟ್ರೆ ಕಾರ್ಮಿಕ ಕಾರ್ಡ್ ಮ್ಯಾಗ ಅನುಕೂಲ ಆಕೈತಿ. ಅದು ಎಲ್ಲರಿಗೂ ಆನ್ಲೈನ್ ಒಳಗೆ ಇಲ್ಲಿ ಕೊಟ್ಟರು ನಮ್ಗೆ ಅನುಕೂಲ ಆಕೈತಲ್ರಿ. ಇಲ್ಲಿ ಬಾಜು ಬಾಜು ಆನ್ಲೈನ್ ಒಳಗೆ ಇರ್ತಾವಲ್ರಿ, ಅಲ್ಲೇ ಅನುಕೂಲ ಕೊಟ್ರೆ ಅಲ್ಲೇ ಮಾಡಿಸ್ತೇವೆ ನಾವು. ಮತ್ತು ಅಲ್ಲಿ ಕಾರ್ಪೊರೇಷನ್ಗೆ ಹೋಗಿ ಅಲ್ಲಿ ಹೋಗಿ ಅಂದ್ರೆ ನಮ್ಗೆ ಅಡ್ಡಾಡಕ್ಕೆ ಆಗೋದಿಲ್ಲ ಅಂಗಡಿ ಅಂಗಡಿ ಬಿಟ್ಟು. ಒಂದೊಂದು ದಿನ ನಿಂದಿರ್ತಾರೆ, ಮೂರು ಮೂರು ದಿನ ಐದೈದು ಗಂಟೆಗೆ ಹೋಗಿ ಪಾಳಿ ಹಚ್ಬೇಕು ರೀ. ಬೆಳಗ್ಗೆ ಎದ್ದು ಆಧಾರ್ ಕಾರ್ಡ್ ಲಿಂಕ್ ಮಾಡಕ್ಕೆ ಐದೈದು ಗಂಟೆಗೆ ಹೋಗಿ ಪಾಳಿ ಹಚ್ಚೇವ್ರಿ. ಹಂಗೇನು ಮಾಡ್ಬೇಡ್ರಿ, ಇಲ್ಲೇ ಎಲ್ಲರೂ ಬಾಜು ಆನ್ಲೈನ್ ಇದ್ದೇ ಇರ್ತಾವಲ್ಲ ಸೆಂಟ್ರ್, ಇ ಟಿ ಪಿ ಅಲ್ಲಿ ಕೊಟ್ರೆ ನಮ್ಗೆ ಅನುಕೂಲ ಆಕೈತಿ. ಸ್ವಲ್ಪ ಚಾರ್ಜ್ ಮಾಡಿದ್ರೆ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡಿದ್ರು ನಡೀತೈತೆ ರೀ ಸರ್. ಅರವತ್ತು ವರ್ಷ ಆದ್ಮ್ಯಾಗ ಕಾಲು ನೋವು ಬರ್ತಾವ್ರಿ, ಬೆನ್ನು ನೋವು ಬರ್ತಾವೆ. ಏಜ್ ಆದವ್ರಿಗೆ ಸ್ವಲ್ಪ ಮೆಡಿಕಲ್ ಹೆಲ್ಪ್ ಗೌರ್ಮೆಂಟ್ ಇಂದ ಅನುಕೂಲ ಆಗಲಿ. ಮತ್ತು ಇಲ್ಲಿ ಕಾರ್ಮಿಕರಿಗೆ ಸ್ಕೂಲ್ದ ಅನುಕೂಲ ಮಾಡಿಕೊಡ್ರಿ ಮಕ್ಳಿಗೆ. ಅದು ಕಾರ್ಮಿಕ ಯೋಜನೆ ಒಳಗೆ ಸ್ಕಾಲರ್ಶಿಪ್ ಆಗಿ ಕೊಡ್ಬೇಕು ರೀ. ನಮ್ಮ ಕಟಿಂಗ್ ಶಾಪ್ ಅವ್ರಿಗೂ ಯಾರು ಓದ್ಸಾ ಅಂತಿಲ್ಲ ಭಾಳ ಇದ್ರ ಒಳಗೆ ಬರ ಅಂತಾರಲ್ಲ, ಅವ್ರಿಗೆಲ್ಲರಿಗೂ ಓದಿಸು ಅಂತ ಅನುಕೂಲ ಮಾಡಿಕೊಟ್ರೆ ನಾವು ಓದಿಸ್ತೇವೆ ರೀ ನಮ್ಮ ಹುಡುಗರ್ಗೆ.
ನಾವು ಇಲ್ಲೇ ಹುಬ್ಬಳ್ಳಿಯಲ್ಲಿ ಇರೋದು. ಕಾರ್ಮಿಕರ ಕಾರ್ಡ್ ಇಲ್ಲ ಸರ್, ಮಾಡ ನಮಗೆ ಇದು ಯೋಜನೆ ಬಂದಿದೆ ನಮ್ಗೆ ಗೊತ್ತಿರಲಿಲ್ಲ ಸರ್ ಇಷ್ಟು ದಿನ. ನೆಕ್ಸ್ಟ್ ಏನೈತಲ್ಲ, ನಮ್ಗೆ ಏನಾರು ಮುಂದೆ ಸವಲತ್ತು ಬಂದರೆ ಮಾಡಿಸ್ತೇವೆ ನಾವು ಕಾರ್ಮಿಕರ ಕಾರ್ಡ್. ನೋಡಿ ಸರ್, ನಮ್ಮದು ಸಲೂನ್ ಈಗ ಕೆಲಸ ಮಾಡ್ತೇವಲ್ಲ, ನಿಂತು ನಿಂತು ಕಾಲು ಎಲ್ಲ ಬಾವು ಬರೋದು. ಆಮೇಲೆ ಬರ್ತಾ ಬರ್ತಾ ಈಗ ಏಜ್ ಆದಂಗೆ ಶುಗರು, ಬಿ ಪಿ ಅವೆಲ್ಲ ಅಟ್ಯಾಕ್ ಆದ್ಮೇಲೆ ಸರ್ ನಮಗೆ ಕೆಲಸ ಮಾಡೋಕೆ ಆಗ್ತು ಆಗೋದಿಲ್ಲ ಸರ್. ಐವತ್ತು ಏಜ್ ಇರೋ ಮಟ್ಟ ಅಂದ್ರೆ ನಾವು ಗಟ್ಮುಟ್ಟಿರೋ ಮಟ್ಟ ಸ್ವಲ್ಪ ಚೆನ್ನಾಗಿ ವರ್ಕ್ ಮಾಡ್ಕೊತ ಇರ್ತೀವಿ. ಮುಂದೆ ಏಜ್ ಆದ್ಮೇಲೆ ಏನಾರ ಒಂದು ಅನುಕೂಲ ಬೇಕಲ್ಲ ಇದಕ್ಕೆ. ಆಯ್ತಂದ್ರೆ ನಮ್ಗೆ ಒಳ್ಳೆ ಸವಲತ್ತು ಸಿಕ್ತಂದ್ರೆ ಇದಕ್ಕೆ ನಾವು ಮಾಡಿಸ್ತೀವಿ ಸರ್, ಕಾರ್ಮಿಕರ ಕಾರ್ಡ್ ಮಾಡಿಸ್ತೀವಿ. ಆಮ್ಯಾಗ ಸ್ವಲ್ಪ ಬಡ ಮಕ್ಕಳಿಗೆ ಸಲುವಾಗಿ ನಮಗೆ ಎಜುಕೇಷನ್ಗೆ ಏನೋ ಅನುಕೂಲ ಆಗ್ಬೇಕಂತ ಮಾಡಿದ ಸ್ವಲ್ಪ ಗೌರ್ಮೆಂಟ್ ಸ್ಕೂಲ್ ಅವೆಲ್ಲ ಇರ್ತಾವಲ್ಲ ಸರ್, ನಮಗೆ ಸ್ವಲ್ಪ ಎಲ್ಲ ಸವಲತ್ತು ಸಿಕ್ತಂದ್ರೆ ನಾವು ಇದಕ್ಕೆ ಇದು ಮಾಡ್ತೀವಿ ಸರ್. ಹಾಂ, ಅದು ಮಾಡಿಸ್ರಿ ಸರ್ ಏಜ್ ಆದ ಪರ್ಸನ್ಗೆ. ಆಮೇಲೆ ಬಡವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಹಾಂ ಸರ್, ಒಂದು ಐವತ್ತು ವಯಸ್ಸು ಆದ್ಮೇಲೆ ಸರ್ ಮತ್ತು ಅವ್ರಿಗೆ ಅನುಕೂಲ ಇರುದಿಲ್ಲ ರೀ, ಸ್ವಲ್ಪ ಒಮ್ಮೆ ಅನುಕೂಲ ಇರುವುದಿಲ್ಲ. ಆಮೇಲೆ ಮಕ್ಳು ಇರ್ತಾವೆ, ಕೆಲವೊಬ್ರಿಗೆ ಮಕ್ಳು ಇರುವುದಿಲ್ಲ, ಅದೇ ಅದರಿಂದ ಅವರು ಉಪಜೀವನ ನಡ್ಸ್ಕೊಂತಾರೆ. ನಾಳೆ ಹಾಸ್ಪಿಟಲ್ದಲ್ಲಿ ಸ್ವಲ್ಪ ಏಜ್ ಆದವರು ಪಾಪ ಮಕ್ಕಳು ಇರ್ ಇದ್ದವರೇ ಚಲೋ ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗೆ ಇರ್ಲಿಲ್ಲ ಒಂದೊಂದು ಇದು ಇರುವುದಿಲ್ಲ ಸರ, ಸವಲತ್ತು ಇರುವುದಿಲ್ಲ ಅವ್ರಿಗೆ. ಆಮ್ಯಾಗ ಅವರು ಹೆಲ್ಪಿಂಗ್ ನೇಚರ್ ಇತ್ತು ಒಂದು ಯಾವುದಾದ್ರು ಒಂದು ಇದರಿಂದ ಕಾರ್ಡು ಇದ್ದರೆ ಅವ್ರಿಗೆ ಸವಲತ್ತು ಚೆನ್ನಾಗಿ. ಲೋನ್ ಸ್ವಲ್ಪ ಹಿಂಗೆಲ್ಲ ಅಂಗಡಿ ಅಂಗಡಿ ಸಲುವಾಗಿ ಆದ್ರೆ ನಾವು ಇಂಪ್ರೂವ್ಮೆಂಟ್ ಮಾಡ್ತೀವಿ ಸರ್ ಅಂಗಡಿ. ಇದಕ್ಕೆ ಈಗ ಅಂಗಡಿ ಇರುತ್ತೆ ಸರ್, ಅದಕ್ಕೆ ಏನು ಇನ್ವೆಸ್ಟ್ಮೆಂಟ್ ಮಾಡಿ ನಾವು ಇನ್ನೂ ಬೆಳೆಸ್ಬೇಕಂತ ಇದ್ರೆ ಮಾಡ್ಕೋಬೋದು ಸರ್. ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿ ನಾವು ಕೆಲಸ ಮಾಡಿ ತುಂಬ್ಕೊಂಡು ಹೋಗ್ತೀವಿ, ಅನುಕೂಲ ಮಾಡಿಕೊಟ್ರೆ. ಆಗಲ್ಲ ಸರ್. ಈಗ ಒಳ್ಳೆ ಒಳ್ಳೆ ಈಗ ನೋಡಿ ದೊಡ್ಡ ದೊಡ್ಡ ಸ್ಕೂಲ್ಗೆ ಹಾಕ್ಬೇಕಂದ್ರೆ ಆಗಲ್ಲ, ಆಗೋದಿಲ್ಲ. ಸ್ವಲ್ಪ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಏನಾದ್ರು ಸವಲತ್ತು, ಆಮೇಲೆ ಸ್ಕಾಲರ್ಶಿಪ್ಪು ಇಂಥದ್ದೆಲ್ಲ ಮಾಡ್ಕೊಂತಿದ್ರೆ ನಾವು ಓದಿಸಿ ಸ್ವಲ್ಪ ಇದು ಮಾಡ್ತೀವಿ ಸರ್ ಮಕ್ಕಳಿಗೆ. ಇಲ್ಲಾಂದ್ರೆ ನಮ್ಮದೇ ವೃತ್ತಿಯಲ್ಲಿ ತರ್ಬೇಕಾಗತ್ತೆ ಮಕ್ಕಳಿಗೆ.
ಇಲ್ಲ ಸರ್, ನಮಗೆ ಗೊತ್ತಿರಲಿಲ್ಲ ಇದೆಲ್ಲ ಸವಲತ್ತು ಇದೆ ಅಂತ. ಇವಾಗ ನೀವು ಹೇಳಿದ್ಮೇಲೆ ನಮಗೆ ಗೊತ್ತಾಯಿತು. ಸ್ವಲ್ಪ ಆನ್ಲೈನಲ್ಲಿ ಮಾಡಿಸಿದ್ರೆ ಚೆನ್ನಾಗುತ್ತೆ ಸರ್. ಇಲ್ಲಾಂದ್ರೆ ನಾವು ಒಂದೇ ದಿವಸ ಬಿಟ್ಟು ಕೆಲಸ ಬಗ್ಸಿ ಬಿಟ್ಕೊಂಡು ಕಾರ್ಪೊರೇಷನ್ ಕಡೆ ಓಡಾಡ್ಬೇಕಂದ್ರೆ ಅಲ್ಲಿ ಯಾವಾಗ ಬರುತ್ತೆ ಏನಿಲ್ಲ, ಪಾಳೆ ಭಾಳ ಕೆಲಸ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಸರ್. ಒಂದಿನ ಸಮಯ ವ್ಯರ್ಥ ಆಗ್ಬಿಡುತ್ತೆ. ಅಲ್ಲಿ ಚೆನ್ನಾಗಿ ಫೆಸಿಲಿಟಿ ಸಿಗ ಸಿಗ್ತಾ ಇದೆ ಸರ್. ಅವ್ರು ಬಂದಮೇಲೆ ಅವರೆಲ್ಲ ಗ್ಯಾರಂಟಿ ಮಾಡ್ತಾರೆ ಅನ್ನೋದು ನಮ್ಮದೊಂದು ಭರವಸೆ ಸರ್. ಎಲ್ಲಾನು ಅನುಕೂಲ ಮಾಡ್ತಾರೆ ಅನ್ನೋದು ನಮ್ಮದೊಂದು ಇದು. ಅವ್ರ ಪರವಾಗಿ ನಾವು ಹೆಮ್ಮೆ ಪಟ್ಟು ಖುಷಿಯಿಂದ ಹೇಳ್ತೇವೆ ಸರ್. ಎಲ್ಲ ಅಂಗಡಿಗೂ ಲಾಸ್ಟ್ ಟೈಮು ಕಿಟ್ಟು ಸತ್ಯಕ್ಕೆ ಹಂಚಿದ್ದಾರೆ ಸರ್ ಅವರು. ಮಷೀನು ನಮ್ಮ ಏನೇನು ಬೇಕೆಲ್ಲ ಐಟಮ್ ಕೊಟ್ಟಿದ್ದಾರೆ. ಆ ಟೈಪು ಒಂದು ಕಿಟ್ ಥರ ಹಂಚಿದ್ರು ನಡೀತಿದೆ. ನಮ್ಮದು ಹುಬ್ಳಿಯಲ್ಲಿ ನೋಡ್ರಿ, ಆಂಧ್ರದವ್ರದ್ದು ಒಂದು ಐದುನೂರು ಸಲೂನ್ ಇದೆ ರೀ. ಹುಬ್ಳಿ ಧಾರವಾಡದಲ್ಲಿ ಹಿಡಿದ್ರೆ ಐದುನೂರು ಸಲೂನ್ ಆಗುತ್ತೆ. ಇವಾಗೆಲ್ಲ ಯು ಪಿ ಬಿಹಾರದವರು ಎಲ್ಲ ಬಂದ್ರೆ ಅವ್ರದ್ದೆಲ್ಲ ಕಮಿಟಿ ಇಲ್ಲ ಸರ್. ನಮ್ಮದು ಕಮಿಟಿ ಇದೆ, ಸವಿತಾ ಸಮಾಜದೊಂದು ಇದಿದೆ. ಆಯ್ತು ಸರ್, ಅವ್ರು ನಮ್ಗೆ ತಕ್ಕಂಗೆ ನಾಲ್ಕು ಮಂದಿ ನೀವು ಮೀಟಿಂಗ್ ಇಟ್ಟು ನಾವು ಏನು ಮಾಡಿದ್ರು ನಮ್ಮದು ಸವಿತಾ ಸಮಾಜ ಇದು ಇದೆ ಸರ್. ಅರವಿಂದ ನಗರದಲ್ಲಿ ಗುಡಿ ಇಲ್ಲಿ ನಮ್ಮದು ಎಲ್ಲ ತುಂಬ ಜನ ಕೂಡ್ತೇವೆ ನಾವು ಅಲ್ಲಿ. ಏನು ಅನ್ನೋದು ನಮ್ಗೆ ಫೆಸಿಲಿಟಿ ಮಾಡಿಕೊಟ್ರೆ ನಾವು ಅದಕ್ಕೆ ಸ್ಪ ಸಪೋರ್ಟ್ ಮಾಡ್ತೇವೆ ಸರ್.